ನಮ್ಮದು ತರಬಳ್ಳಿ ಗ್ರಾಮ. ನಮ್ಮ ಗ್ರಾಮದ ಸುತ್ತಮುತ್ತ ಕೋಳಿ ಫಾರಮ್ಗಳು ಒಂದು ಏಳೆಂಟು ಕಡೆ ಕೋಳಿ ಫಾರಮ್ ಇದೆ. ಈ ಸತ್ತ ಕೋಳಿನ ಏನು ಮಾಡ್ತಾರೆ ಅಂದರೆ, ತಗೊಂಡೋಗಿ ಕೆರೆಗೆ ಇಲ್ಲಾಂದರೆ ಸ್ಮಶಾನಕ್ಕೆ ಇಲ್ಲಿ ತಗೊಂಬಂದು ಎಲ್ಲ ಲೋಡ್ಗಟ್ಟಲೆ ಎಲ್ಲನೂ ತಗೊಂಬಂದು ಲಾಟ್ ಹೊಡಿತಾರೆ.
ಕುರಿಗಳು ಮೇಯ್ಸಕ್ಕೆ ಬರ್ತಾರೆ. ಇಲ್ಲಿ ಹಾಕಿರೋ ಲಾಟಿಂದ ನಾಯಿಗಳು, ತುಂಬ ನಾಯಿಗಳಿದಾವೆ ಸರ್. ತುಂಬ ನಾಯಿಗಳು ಬಂದು ಕುರಿಗಳ ಮೇಲೆಲ್ಲ ಅಟ್ಯಾಕ್ ಮಾಡ್ತವೆ. ಕುರಿಗಳ ಮೇಲೆ ಅಂತಲೇ ಅಲ್ವಾ, ಜನಗಳ ಮೇಲೂ ಅಟ್ಯಾಕ್ ಮಾಡ್ತವೆ.
ಅಂತ ಅದು ಕೊಳೆತು ನಾರಿ ಸುಮಾರು ಒಂದು ಕಿಲೋಮೀಟ್ರ್ ಆದ್ರೂ ಅದು ವಾಸನೆ ತಡೆಯೋಕ್ಕಾಗಲ್ಲ, ದುರ್ನಾತ. ಜೊತೆ ಕೆರೆಗಳಲ್ಲಿ ಕುಮರ್ಸೋದ್ರಿಂದ ಕೆರೆಯಲ್ಲಿ ದನ ಕರು ಮೇಯ್ಸಂತಕ ದನ ಕರು ನೀರು ಕುಡಿಯೋಕ್ಕಾಗಲ್ಲ.
ಈಗ ಡೆಂಗು, ಮಲೇರಿಯಾ ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕಾಗಿ ಸರ್ಕಾರ ತುಂಬ ಹಣ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೂ ಅವಿಜ್ಞಾನ ಅಂತವರು ತಗೊಂಬಂದು ಈ ಥರ ಕೋಳಿ ಫಾರಮ್ಗಳವರು ತಗೊಂಬಂದು ಸುರಿತಾ ಇದ್ದಾರೆ. ಅಕ್ಕಪಕ್ಕ ಕೋಳಿ ಫಾರಮ್ಗಳವರು ತಗೊಂಬಂದು ಈ ಥರ ಆಗಿದೆ ಸರ್.
ಇದನ್ನು ತಡೆ ಹಿಡಿಲ್ಲ ಅಂತಂದರೆ ನಾವು ಮುಂದೆ ಪ ಗ್ರಾಮ ಪಂಚಾಯತ್ ಹತ್ರ ಹೋಗಿ ನೂರಾರು ಜನ ಸೇರಿ ಇದನ್ನ ಹೋರಾಟ ಮಾಡಬೇಕಾಗ್ತದೆ, ಪ್ರತಿಭಟನೆ ಮಾಡಬೇಕು.
ನಮ್ಮ ಸುತ್ತಮುತ್ತ ಇರೋರು ಎತ್ಕೊಂಬಂದು ಇಲ್ಲಿ ಕೆರೆ ಪಕ್ಕದಲ್ಲಿ ಹಾಕಿದ್ದಾರೆ ಕೋಳಿಗಳನ್ನ. ಈ ನಾವು ಓಡಾಡೋಕ್ಕಾಗ್ತಾಯಿಲ್ಲ, ಫುಲ್ಲು ಸ್ಮೆಲ್ಲು, ನೊಣಗಳ ಕಾಟ, ಸೊಳ್ಳೆಗಳ ಕಾಟ.
ಕೋಳಿಗಳು ಇವು ಎಲ್ಲ ಗಲೀಜುಗಳು ತಗೊಂಡೋಗಿ ಆ ಸ್ಮಶಾನದಲ್ಲೇ ಹಾಕ್ತಾರೆ. ಈ ನಾಯಿಗಳೆಲ್ಲ ತಿನ್ಕೊಂಡು ಬರೋದು, ಗಲೀಜುಗಳು ಮಾಡೋದು, ನೊಣ ವಿಪರೀತ ಕಾಟ ಜಾಸ್ತಿ ಆಗ್ಬಿಟ್ಟಿದೆ.
ತರಬಳ್ಳಿ ಗ್ರಾಮದ ಕೆರೆಯಲ್ಲಿ ಸತ್ತ ಕೋಳಿಗಳ ಅವೈಜ್ಞಾನಿಕ ವಿಲೇವಾರಿ, ಸಾಂಕ್ರಾಮಿಕ ರೋಗಗಳ ಭೀತಿ, ಸುತ್ತಮುತ್ತಲಿನ ರೈತರಿಗೆ, ಗ್ರಾಮಸ್ಥರಿಗೆ ದುರ್ನಾತ. ವೀಕ್ಷಕರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತರಬಳ್ಳಿ ಗ್ರಾಮದ ಸುತ್ತಮುತ್ತಲೂ ಹತ್ತಾರು ಕೋಳಿ ಫಾರಂಗಳಿವೆ. ಇನ್ನು ಈ ಕೋಳಿ ಫಾರಂಗಳಿನ ಸತ್ತ ಕೋಳಿಗಳನ್ನು ಅವೈಜ್ಞಾನಿಕವಾಗಿ ಕೆರೆಯಲ್ಲಿ, ಸ್ಮಶಾನದಲ್ಲಿ ಎಸೆದು ಬಂದು ವಿಲೇವಾರಿ ಮಾಡುತ್ತಿರುವುದು ಸಾಂಕ್ರಾಮಿಕ ರೋಗಗಳ ಭೀತಿಗೆ ಮತ್ತು ತರಬಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಪೌಲ್ಟ್ರಿ ಫಾರಂ ನಿಯಮಗಳ ಪ್ರಕಾರ ಇದನ್ನು ಗುಂಡಿ ತೆಗೆದು ಬಯಲಿಗೆ ಎಸೆಯದೆ ಮಣ್ಣನ್ನು ಮುಚ್ಚಬೇಕಾದ ಅನಿವಾರ್ಯತೆ ಇದೆ. ಆದರೆ ಈ ಒಂದು ಕುಕ್ಕುಟೋದ್ಯಮದ ಕೃಷಿಕರು ಸತ್ತ ಕೋಳಿಗಳನ್ನು ತರಬಳ್ಳಿಯ ಕೆರೆಯಲ್ಲಿ, ಸ್ಮಶಾನದಲ್ಲಿ, ರಸ್ತೆ ಬದಿಯಲ್ಲಿ, ಬಯಲಿನಲ್ಲಿ ಎಸೆದು ಬರುತ್ತಿರುವ ಕಾರಣದಿಂದಾಗಿ ಇಲ್ಲಿ ಬೀದಿ ನಾಯಿಗಳ ಹಾವಳಿ, ಹದ್ದುಗಳ ಹಾವಳಿ ಸೇರಿದಂತೆ ನೊಣಗಳು, ಸೊಳ್ಳೆಗಳ ಜೊತೆಗೆ ದುರ್ನಾತ ಬೀರುತ್ತಾ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗುತ್ತಿದೆ. ಇನ್ನು ಗ್ರಾಮಸ್ಥರು ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿ ಎದುರಿಸುತ್ತಿದ್ದಾರೆ. ಇನ್ನು ಈ ಸಂಬಂಧವಾಗಿ ಗ್ರಾಮದ ಯುವ ರೈತ ಚಂದ್ರರು ಮಾತನಾಡಿ, ಸರ್, ಕೆರೆಯ ಪಕ್ಕದಲ್ಲೇ ನಮ್ಮ ಜಮೀನಿದ್ದು ಇಲ್ಲಿ ಈ ವಾಸನೆಗೆ ನಮ್ಮ ರೈತ ಕೆಲಸಕ್ಕೆ ಕೂಲಿ ಆಳುಗಳು ಕೂಡ ಬರುತ್ತಿಲ್ಲ. ಜೊತೆಗೆ ಸೊಳ್ಳೆಗಳು, ನೊಣಗಳು ಬೆಳೆಗಳ ಮೇಲೆ ಕುಳಿತು ನಮ್ಮ ಬೆಳೆಗಳಿಗೂ ತೊಂದರೆಯಾಗುತ್ತಿದೆ, ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಇದನ್ನು ಸಾಕಷ್ಟು ಬಾರಿ ಅವರಿಗೆ ತಿಳಿ ಹೇಳಿದರೂ ಕೂಡ ನಾವು ಹಾಕಿಲ್ಲ, ನಾವು ಹಾಕಿಲ್ಲ ಎಂದು ಒಬ್ಬರ ಮೇಲೊಬ್ಬರು ಆರೋಪ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಸಮಸ್ಯೆಗೆ ಮಾತ್ರ ಮುಕ್ತಿ ಸಿಕ್ಕಿಲ್ಲ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರ ಗಮನಕ್ಕೂ ಕೂಡ ತಂದಿದ್ದೇವೆ. ಅವರು ಕೂಡ ಮೀನಾಮೇಷ ಎಣಿಸುತ್ತಿದ್ದಾರೆ.
ಆದ್ದರಿಂದ ಶೀಘ್ರವಾಗಿ ಈ ಸಮಸ್ಯೆಗೆ ಮುಕ್ತಿಯಾಗಬೇಕು. ಇಲ್ಲಿ ಕೋಳಿಗಳನ್ನು ತಿನ್ನಲು ಬರುವ ನಾಯಿಗಳು ದನ ಕಾಯುವ ರೈತರ ಮೇಲೆ ಮತ್ತು ಪ್ರಾಣಿಗಳ ಮೇಲೂ ಕೂಡ ದಾಳಿ ಮಾಡುತ್ತಿವೆ. ಹಾಗಾಗಿ ಶೀಘ್ರವಾಗಿ ಇದನ್ನು ತೆರವುಗೊಳಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ನಮ್ಮ ಹೆಸರು ಚಂದ್ರು ಅಂತ. ನಮ್ಮದು ಹೊಸಕೋಟೆ ತಾಲೂಕು, ನಂದಗುಡಿ ಹೋಬಳಿ, ತರಬಳ್ಳಿ ಗ್ರಾಮ, ನೆಲವಾಗಲು ಪಂಚಾಯಿತಿ ಸರ್ ನಮ್ಮದು. ಈಗ ಇಲ್ಲೇನಾಗಿದೆ ಅಂದರೆ ಸಮಸ್ಯೆ ನೋಡಿ ಸರ್, ಇಲ್ಲೆಲ್ಲ ಕೋಳಿಗಳು, ಸತ್ತೋಗಿರೋ ಕೋಳಿಗಳನ್ನ ತಗೊಂಬಂದು ಲಾಟ್ ಹಾಕಿದ್ದಾರೆ. ತಗೊಂಬಂದು ತಗೊಂಬಂದು ಕೆರೆಯಲ್ಲಿ ಈ ಥರ ಎಸೆತಾರೆ. ಇಲ್ಲಿ ನಾವೆಲ್ಲ ಬೆಳೆಗಳು ಬೆಳಿತೀವಿ ಸರ್. ಬೆಳೆಗಳು ಬೆಳೀತಾ ಇದ್ದೀವಿ. ಈ ಕಡೆ ಹೊಲಗಳು ಮಾಡ್ತಾರೆ, ಬೆಳೆಗಳು ಬೆಳಿತೀವಿ. ಕುರಿ ದನ ಎಲ್ಲ ಇಲ್ಲಿ ಮೇಯಕ್ಕೆ ಎಲ್ಲ ಹೊಡ್ಕೊಂಬರ್ತಾರೆ. ಇಲ್ಲಿ ಆಳುಗಳು, ಲೇಬರ್ಸು ಎಲ್ಲ ಬರ್ತಾ ಇರ್ತಾರೆ. ಈ ಥರ ತಗೊಂಬಂದು ಹಾಕಿದ್ದಾರೆ. ಹೇಳ್ಕೊಂಡಾಗ ಫುಲ್ಲು ಸ್ಮೆಲ್ ಇದೆ ಸರ್, ಇದು ಫುಲ್ಲು ಸ್ಮೆಲ್ ಇದೆ. ಈಗ ಇರೋದ್ರಲ್ಲಿ ನಿಮಗೂ ಗೊತ್ತು, ಹೊಸ ಹೊಸ ರೋಗಗಳೆಲ್ಲ ಬರ್ತಾ ಇದ್ದಾವೆ, ಕಾಯಿಲೆಗಳು. ಅದರಲ್ಲಿ ಡೆಂಗು, ಮಲೇರಿಯಾ, ಇನ್ನೊಂದು ಮತ್ತೊಂದು ಅಂತ ಸಿಕ್ಕಾಪಟ್ಟೆ ನೊಣಗಳ ಕಾಟ ಜಾಸ್ತಿ ಆಗಿದೆ ಸರ್. ಸರ್, ಈಗ ಡೆಂಗು, ಮಲೇರಿಯಾ ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕಾಗಿ ಸರ್ಕಾರ ತುಂಬ ಹಣ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೂ ಅವಿಜ್ಞಾನ ಅಂತವರು ತಗೊಂಬಂದು ಈ ಥರ ಕೋಳಿ ಫಾರಮ್ಗಳವರು ತಗೊಂಬಂದು ಸುರಿತಾ ಇದ್ದಾರೆ. ಅಕ್ಕಪಕ್ಕ ಕೋಳಿ ಫಾರಮ್ಗಳವರು ತಗೊಂಬಂದು ಈ ಥರ ಎಸಿತಾ ಇದ್ದಾರೆ ತಗೊಂಬಂದು. ನಮ್ಗೆ ಇದರಿಂದ ತುಂಬ ಸಮಸ್ಯೆ ಆಗಿದೆ. ಆಮೇಲೆ ನಾವು ಬಂದು ಇಲ್ಲೆಲ್ಲನೂ ವ್ಯವಸಾಯ ಮಾಡಬೇಕಾದ್ರೆ ಇಲ್ಲಿ ಬಂದು ನೈಟ್ ಕಾವಲಿರ್ಬೇಕಾಗುತ್ತೆ. ವಿಪರೀತ ಸ್ಮೆಲ್ಲು, ನೊಣಗಳ ಕಾಟ ಜಾಸ್ತಿ ಆಗಿದೆ. ಇದರಿಂದ ಪಿ ಡಿ ಒದವರು ಮತ್ತು ಇದಕ್ಕೆ ಯಾರು ಸಂಬಂಧಪಟ್ಟಿರೋ ಅಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆದವರು ಬಂದು, ಡಿಪಾರ್ಟ್ಮೆಂಟವರು ಇದನ್ನು ಪರಿಶೀಲನೆ ಮಾಡಿ ಇದ್ರಿಗೊಂದು ಪರಿಹಾರ ನೀಡಬೇಕು ಸರ್. ಇದ್ರಿಗೆ ಸರ್, ಈ ಕಡೆ ನಾಯಿಗಳು ಜಾಸ್ತಿ ಆಗಿದ್ದಾವೆ. ಮತ್ತು ಕುರಿ ಇವರೆಲ್ಲ ಸರ್, ಇಲ್ಲಿ ಕುರಿಗಳು ಮೇಯ್ಸಕ್ಕೆ ಬರ್ತಾರೆ. ಇಲ್ಲಿ ಹಾಕಿರೋ ಲಾಟಿಂದ ನಾಯಿಗಳು, ತುಂಬ ನಾಯಿಗಳಿದಾವೆ ಸರ್. ತುಂಬ ನಾಯಿಗಳು ಬಂದು ಕುರಿಗಳ ಮೇಲೆಲ್ಲ ಅಟ್ಯಾಕ್ ಮಾಡ್ತವೆ. ಕುರಿಗಳ ಮೇಲೆ ಅಂತಲೇ ಅಲ್ವಾ, ಜನಗಳ ಮೇಲೂ ಅಟ್ಯಾಕ್ ಮಾಡ್ತವೆ ಸರ್. ಸುಮಾರು ಒಂದು ಐವತ್ತು ಅರವತ್ತು ನಾಯಿಗಳಿದಾವೆ ಸರ್. ಫಾರಮ್ಮ ಲೇಬರ್ಸು ಅವ್ರು ತಗೊಂಬಂದು ಹಾಕ್ತಾ ಇದ್ದಾಗ ನಾವು ಕೇಳಿದಾಗ ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲ ಅವ್ರು ಹೇಳಿದ್ದಾರೆ, ನಾವು ಇಲ್ಲಿ ಹಾಕ ಇದು ಹಾಕ್ತಾ ಎಸೀರಿ ಅಂತ ಅಂದ್ಬಿಟ್ಟು ತಗೊಂಬಂದು ಎಸಿತಾ ಇದ್ದೀವಿ ಅಂತಂದ್ರು ಸರ್. ಸರ್, ಇದು ಸತೀಶ್ ಅಣ್ಣ ಅಂತಂದ್ಬಿಟ್ಟು ಅವ್ರಿಗೆ ಸೇರಿರೋದು. ಅವ್ರಿಗೆ ಗೊತ್ತಿದೆಯೇ ಗೊತ್ತಿಲ್ಲ ಗೊತ್ತಿಲ್ಲ ನಮ್ಗೆ ಮ್ಯಾಟ್ರು. ಆಳುಗಳು ತಗೊಂಬಂದು ಅವ್ರ ಆಳುಗಳು ತಗೊಂಬಂದು ಸುರಿದ್ಬಿಟ್ಟು ಹೋಗಿದ್ದಾರೆ ಸರ್ ಟ್ರ್ಯಾಕ್ಟರ್. ಇದನ್ನೆಲ್ಲನೂ ಈಗ ಕೆರೆಯಲ್ಲಿ ತಗೊಂಬಂದು ಓಡಾಡೋ ದಾರಿಯಲ್ಲೇ ಹಾಕಿದ್ದಾರೆ, ಕೆರೆ ಪಕ್ಕದಲ್ಲೇ. ಅದು ಇನ್ನು ಮತ್ತೆ ನೀರು ಎಲ್ಲ ದನ ಕರು ಎಲ್ಲ ನೀರು ಕುಡಿಯುತ್ತೆ. ಅದರಿಂದ ಪರಿಸರನೂ ಹಾಳಾಗುತ್ತೆ ಮತ್ತು ಕೆರೆ ನೀರು ಹಾಳಾಗುತ್ತೆ. ಇದನ್ನ ಬಂದು ಪರಿಶೀಲನೆ ಮಾಡಿ ಕ್ರಮ ತಗೊಬೇಕು ಸರ್. ನಾಯಿಗಳಿರೋದೆಲ್ಲ ಲಾಟುಗಳು ಲಾಟುಗಳೇ ನಾಯಿಗಳಿದ್ದಾವೆ. ಬಂದು ಕುರಿಗಳ ಮೇಲೆ ಅಟ್ಯಾಕು ಮಾಡ್ತವೆ, ಜನಗಳ ಮ್ಯಾಗೂ ಅಟ್ಯಾಕ್ ಮಾಡ್ತವೆ ಸರ್.
ಇನ್ನು ಗ್ರಾಮದ ಮತ್ತೊಬ್ಬ ರೈತರಾದ ನಾರಾಯಣಸ್ವಾಮಿ ಅವರು, ಯುವ ರೈತರಾದ ಮನೋಜ್ ಅವರು ಸೇರಿದಂತೆ ಹೊಸಕೋಟೆ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಅಕಲೇಗೌಡರವರು ಮಾತನಾಡಿ, ಗ್ರಾಮದ ಸ್ಮಶಾನ ಸೇರಿದಂತೆ ಕೆರೆಯಲ್ಲಿ ಬಿಸಾಡುತ್ತಿರುವುದರಿಂದ ಕೆರೆಯ ನೀರು ಮಲಿನವಾಗಿ ಬೀದಿ ನಾಯಿಗಳ ಹಾವಳಿ ಕೂಡ ಹೆಚ್ಚಾಗಿದ್ದು, ಜೊತೆಗೆ ಸಾಂಕ್ರಾಮಿಕ ರೋಗಗಳ ಭೀತಿ ಕೂಡ ಉಂಟಾಗಿದೆ. ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ಸಾಕಷ್ಟು ಬಾರಿ ತಂದರೂ ಕೂಡ ಕ್ಯಾರೆ ಎನ್ನುತ್ತಿಲ್ಲ. ಇನ್ನು ಶೀಘ್ರವಾಗಿ ಇದನ್ನು ಕ್ರಮವಹಿಸಿ ಇದನ್ನು ತೆರವುಗೊಳಿಸಿ ಪೌಲ್ಟ್ರಿ ಫಾರಂ ಮಾಲೀಕರಿಗೆ ನೋಟಿಸ್ ನೀಡಿ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲು ವ್ಯವಸ್ಥೆ ಮಾಡದಿದ್ದರೆ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ನೂರಾರು ರೈತರು ಸೇರಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ಏನು ಸರ್ ನಿಮ್ಮ ಹೆಸರು, ಯಾವೂರು?
ಸರ್, ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ.
ಹ್ಞೂ.
ಏನೇ ಕೋಳಿಗಳು ಇವು ಎಲ್ಲ ಗಲೀಜುಗಳು ತಗೊಂಡೋಗಿ ಆ ಸ್ಮಶಾನದಲ್ಲೇ ಹಾಕ್ತಾರೆ. ಈ ನಾಯಿಗಳೆಲ್ಲ ತಿನ್ಕೊಳ್ಳೋದು ಬರೋದು, ಗಲೀಜುಗಳು ಮಾಡೋದು, ನೊಣ ವಿಪರೀತ ಕಾಟ ಜಾಸ್ತಿ ಆಗ್ಬಿಟ್ಟಿದೆ. ಹಂಗೆ ಯಾವ್ದಾದ್ರು ಸ್ವಲ್ಪ ಅವಾಯ್ಡ್ ಮಾಡ್ಬೇಕಂತ ನಿಮ್ಮಲ್ಲಿ ನಾವೊಂದು ಮನವಿ ಮಾಡ್ತಾಯಿದ್ದೀವಿ.
ಸರ್, ಇಲ್ಲಿ ಈ ಕೋಳಿ ಫಾರಮ್ ಸುತ್ತಮುತ್ತ ಇರೋರು ಎತ್ಕೊಂಬಂದು ಇಲ್ಲಿ ಕೆರೆ ಪಕ್ಕದಲ್ಲಿ ಹಾಕಿದ್ದಾರೆ ಕೋಳಿಗಳನ್ನ. ಈ ನಾವು ಓಡಾಡೋಕ್ಕಾಗ್ತಾಯಿಲ್ಲ, ಫುಲ್ಲು ಸ್ಮೆಲ್ಲು, ನೊಣಗಳ ಕಾಟ, ಸೊಳ್ಳೆಗಳ ಕಾಟ.
ಇಲ್ಲ ಅಣ್ಣ, ಇನ್ನೂ ಬರಲ್ಲ.
ಅದರಿಂದ ಇವಾಗ ರೋಗಗಳು ಉಂಟಾಗುತ್ತೆ. ಇವಾಗ ಡೆಂಗ್ಯೂ, ಮಲೇರಿಯಾ ಅವೆಲ್ಲ ಉಂಟಾಗುತ್ತಲ್ಲ, ಹಂಗೆ ನಮ್ಮ ಮನೆಗೆ ಹೋದ್ರಲ್ಲಿ ಈ ಮಕ್ಕಳು ಅವು ಇವು ಇರ್ತವೆ, ಹೆಚ್ಚು ಕಮ್ಮಿ ಆಗುತ್ತೆ ಈ ಸೊಳ್ಳೆಗಳ, ಈ ಕೋಳಿ ಇದರಿಂದ.
ಆರು ಐದು ನಿಮಿಷ ಅಲ್ಲಿ ಯಾರನ್ನ ಬಿಟ್ಬಿಟ್ಟು ಬಾರ,
ಅದಕ್ಕೆ ಕ್ರಮ ತಗೋಬೇಕು ಅಂತ ಇದು ಮಾಡ್ತಾಯಿದ್ದೀವಿ.
ಬೇಗ ಬಾರ.
ನಮ್ಮದು ತರಬಳ್ಳಿ ಗ್ರಾಮ. ನಮ್ಮ ಗ್ರಾಮದ ಸುತ್ತಮುತ್ತ ಕೋಳಿ ಫಾರಮ್ಗಳು ಒಂದು ಏಳೆಂಟು ಕಡೆ ಕೋಳಿ ಫಾರಮ್ ಇದೆ. ಈ ಸತ್ತ ಕೋಳಿನ ಏನು ಮಾಡ್ತಾರೆ ಅಂದರೆ ತಗೊಂಡೋಗಿ ಕೆರೆಗೆ ಇಲ್ಲಾಂದರೆ ಸ್ಮಶಾನಕ್ಕೆ ಇಲ್ಲಿ ತಗೊಂಬಂದು ಎಲ್ಲ ಲೋಡ್ಗಟ್ಟಲೆ ಎಲ್ಲನೂ ತಗೊಂಬಂದು ಲಾಟ್ ಹೊಡಿತಾರೆ. ಅದಕ್ಕೆ ಸಾಕಷ್ಟು ಈ ಸೊಳ್ಳೆ ನೊಣ ಎಲ್ಲ ವಿಪರೀತ. ಮತ್ತು ನಾಯಿಗಳು ಅವು ಕಚ್ಕೊಂಡು ಹೊತ್ಕೊಂಡು ಹೋಗಿ ಎಲ್ಲಂದ್ರಲ್ಲೇ ಆಗ್ತವೆ. ಇನ್ನು ಇದ್ರೆ ಊರುಗಳಿಗೆ ಬಂದರೆ ಅದು ರೋಗ ಹರಡ್ತದೆ. ಈ ಪಕ್ಕ ಬೆಳೆಗಳ ಮೇಲೆ ನೊಣ ಕುಂತ್ಕೊಂತವೆ, ಜೊತೆಗೆ ನೊಣ ಮನೆಗಳಿಗೂ ಧಾವಿಸ್ತವೆ. ಆ ನೊಣ ಸೊಳ್ಳೆಯಿಂದ ರೋಗನೂ ಜಾಸ್ತಿ ಆಗ್ತದೆ. ಈ ಜೊತೆಗೆ ಕುರಿ ದನ ಮೇಯ್ಸಕ್ಕೆ ಹೋದರೆ, ನೀರು ಕುಡ್ಸಕ್ಕಂತೇಳಿ ಕೆರೆ ಇದೆಲ್ಲ ಹೋದರೆ ಎಲ್ಲ ನಾಯಿಗಳೆಲ್ಲ ಹೆಚ್ಚಾಗಿ ಅಟ್ಯಾಕ್ ಮಾಡಿ ಕುರಿಗಳಿಗೆಲ್ಲನೂ ಸಾಯಿಸ್ತವೆ. ಗ್ರಾಮ ಪಂಚಾಯತಿಗೆ ಸಾಕಷ್ಟು ಬಾರಿನೂ ಮನವಿ ಕೊಟ್ಟರು ಕೂಡ ಅವರು ಮನವಿನ ಸ್ವೀಕರಿಸಿ ಇದನ್ನೇನಾದರೂ ತಡೆ ಮಾಡಬೇಕು ಅಂತೇಳಿ ಅವ್ರೇನು ಮುನ್ನೆಚ್ಚರಿಕೆ ತಗೊಂಡಿಲ್ಲ. ಸುಮಾರು ರೋಡ್ಗಟ್ಟಲೆ ತಗೊಂಬಂದು ಇಲ್ಲಿ ಕುಮರಿಸ್ತಾರೆ. ಅವು ಇನ್ನು ಕೊಳತು ನಾರಿ ಸಾಕಷ್ಟು ಹದ್ದುಗಳು, ಏನೋ ಹಿಂದೆ ರಣಹದ್ದುಗಳಿದ್ವು, ಆ ರಣಹದ್ದುಗಳು ಬಂದರೆ ಬೇಕಾದಷ್ಟು ತಿಂದು ಹೋಗ್ತಾ ಇದ್ವು. ಈಗ ರಣಹದ್ದುಗಳ ಸಂಖ್ಯೆನೂ ಕಡಿಮೆ ಆಗಿದೆ. ಎಲ್ಲ ಅಲ್ಪ ಸ್ವಲ್ಪ ಹದ್ದುಗಳವೆ, ಕಾಗೆಗಳೆಲ್ಲ ಅಲ್ಪ ಸ್ವಲ್ಪ ಅವೆ. ಎಲ್ಲ ಅವು ಸಂತತಿ ಹಾಳಾಗ್ತಾ ಇರತ್ತವನಿಂದ ಅದು ಕೊಳತು ನಾರಿ ಸುಮಾರು ಒಂದು ಕಿಲೋಮೀಟ್ರ್ ಆದ್ರೂ ಅದ್ರ ವಾಸನೆ ತಡೆಯೋಕ್ಕಾಗಲ್ಲ, ದುರ್ನಾತ. ಜೊತೆ ಕೆರೆಗಳಲ್ಲಿ ಕುಮರಿಸೋದ್ರಿಂದ ಕೆರೆಯಲ್ಲಿ ದನ ಕರು ಮೇಯ್ಸಂತ ದನ ಕರು ನೀರು ಕುಡಿಯೋಕ್ಕಾಗಲ್ಲ. ಹೀಗಾಗಿ ವಾತಾವರಣ ಎಲ್ಲ ಕಲುಷಿತ ಆಗಿದೆ. ಸಾಕಷ್ಟು ಬಾರಿ ಕೋಳಿ ಫಾರಮ್ಗಳವ್ರಿಗೆ ಈ ಕೆರೆಗಳಲ್ಲಿ ನೀವು ಹಾಕ್ಬೇಡ್ರಪ್ಪ, ಇದು ವಾತಾವರಣದಲ್ಲಿ ಕಲುಷಿತ ಆಗ್ತದೆ, ಜನಕ್ಕೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ ಅಂತೇಳಿ ಸಾಕಷ್ಟು ಬಾರಿ ಹೇಳಿದ್ವಿ. ಆದರೆ ನಾವು ಹಾಕಿಲ್ಲ ನಾವು ಹಾಕಿಲ್ಲ ಅಂತ ಹೇಳ್ತಾರೆ, ಅವ್ರು ಹಾಕವ್ರೆ ಇವ್ರು ಹಾಕವ್ರೆ ಅಂತ ಹೇಳ್ತಾರೆ. ಸಂಬಂಧಪಟ್ಟಂಥವರು ಇದು ಯಾವುದಾದ್ರೂ ಇಲಾಖೆ ಇದ್ರ ಮೇಲೆ ನಿಗಾ ಇಟ್ಟು ಕ್ರಮ ತಗೊಳ್ಬೇಕು, ಇಲ್ಲಾಂದರೆ ಇದನ್ನು ತಡೆ ಹಿಡೋಕೆ ಏನಾದರೂ ಒಂದು ಕ್ರಮ ಮಾಡಬೇಕು. ಇದನ್ನು ತಡೆ ಹಿಡಿಲ್ಲ ಅಂತಂದರೆ ನಾವು ಮುಂದೆ ಪ ಗ್ರಾಮ ಪಂಚಾಯತ್ ಹತ್ರ ಹೋಗಿ ನೂರಾರು ಜನ ಸೇರಿ ಇದನ್ನ ಹೋರಾಟ ಮಾಡಬೇಕಾಗ್ತದೆ, ಪ್ರತಿಭಟನೆ ಮಾಡಬೇಕಾಗ್ತದೆ. ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಇದ್ರ ಮೇಲೆ ಕೋಳಿ ಫಾರಂ ಮಾಲೀಕರಿಗೆ ನೋಟಿಸ್ ಕೊಟ್ಟು ಅದನ್ನೇನಾದ್ರೂ ಬೇರೆ ಕಡೆ ಎಲ್ಲರೂ ಭೂಮಿ ತೋಡಿ ಅದರಲ್ಲಿ ಹೂಳೋದು ಏನಾದರೂ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾವು ಇವತ್ತು ಹೇಳ್ತಾ ಇದ್ದೀವಿ.